ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿ ಅವರಿಂದ ಸುದ್ದಿಗೋಷ್ಠಿ. ಹಿಂದುಳಿದ ಆಯೋಗದ ವರ್ಗ ಸಮೀಕ್ಷೆ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದು, ಲಿಂಗಾಯತ ಪಂಚಮಸಾಲಿ, ವೀರಶೈವ ಪಂಚಮಸಾಲಿ ಎಂಬುದಾಗಿ ಇದೆ. ನಾವು ಏನು ನಮೂದಿಸಬೇಕು ಎನ್ನುವ ಕುರಿತು ಚರ್ಚೆ ಮಾಡಿದ್ದೇವೆ. ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ನಮೂದು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಇದನ್ನು ನಾವು ಸಮಾಜಕ್ಕೆ ತಿಳಿಸಲು ಬಯಸುತ್ತೇವೆ ಎಂದು ತಿಳಿಸಿದರು.
ಸೆಪ್ಟೆಂಬರ್ 22ನೇ ತಾರೀಕಿಂದ ಅಕ್ಟೋಬರ್ 7ರವರೆಗೆ ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಲಿಕ್ಕೆ ತಯಾರಿಯನ್ನು ಮಾಡಿಕೊಂಡಿದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿದ್ದಾವೆ. ಮೊದಲು 1400 ಜಾತಿಯ ಪಟ್ಟಿಯನ್ನು ಮಾಡಿತ್ತು, ಈಗ 1561 ಜಾತಿ ಪಟ್ಟಿಗಳನ್ನು ಮಾಡಿದೆ. ಹಾಗಾಗಿ ಅನೇಕ ಗೊಂದಲಗಳನ್ನು ಸೃಷ್ಟಿ ಮಾಡಿದೆ. 2014ರಿಂದ 17ರವರೆಗೆ ಏನು ಸರ್ಕಾರ ಸಮೀಕ್ಷೆಯನ್ನು ಮಾಡಿತ್ತು, ಅದನ್ನು ಯಾರೂ ಕೂಡ ಒಪ್ಪಲಿಲ್ಲ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ. 2000 ಮತ್ತೆ ಪುನರ್ ಸರ್ಕಾರ ಬಂದಾಗ ಸಿದ್ದರಾಮಯ್ಯವರು ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟುಕೊಂಡು ಅಂಕಿ ಸಂಖ್ಯೆಗಳನ್ನು ಹೇಳಿದರು. ಅದನ್ನು ಯಾರೂ ಕೂಡ ಒಪ್ಪಲಿಲ್ಲ. ಅದರ ಲಿಂಗಾಯತರ ಅಂಕಿಯನ್ನು 66 ಲಕ್ಷಕ್ಕೆ ಇಳಿಸಿದ್ರು. ಹಾಗಾಗಿ ನಮ್ಮ ಲಿಂಗಾಯತ ಸಮುದಾಯದ ಯಾವೊಬ್ಬ ನಾಯಕರು, ಆ ಪಕ್ಷದ ಶಾಸಕರಾಗಲಿ ಸಚಿವರಾಗಲಿ ಒಪ್ಪದೇ ಇದ್ದಾಗ ಅದನ್ನು ಸರ್ಕಾರದಿಂದ ವಾಪಸ್ ತೆಗೆದುಕೊಂಡು ಮತ್ತೆ ಈಗ ಮರು ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದೆ. ಆ ಹಿನ್ನೆಲೆಯಲ್ಲಿ ಈ ಮರು ಸಮೀಕ್ಷೆಯನ್ನು ಬಹಳಷ್ಟು ಇಷ್ಟೊಂದು ಯಾಕೆ ಅವಸರ ಅನ್ನೋದೊಂದು ಪ್ರಶ್ನೆ ಇದೆ. ಇದು ಕೇವಲ ಕರ್ನಾಟಕದ 7 ಕೋಟಿ ಜನಗಳ ಭವಿಷ್ಯವನ್ನು 15 ದಿನದಲ್ಲಿ ಹೇಗೆ ಬರಲಿಕ್ಕೆ ಸಾಧ್ಯ? ಅಂಥದ್ದು ಅರ್ಜೆನ್ಸಿ ಏನಿದೆ? 420 ಕೋಟಿ ಹಣ ವ್ಯಯ ಮಾಡೋ ಬದಲು ಭಾಳ ಸಿಸ್ಟಮಟೈಸ್ ಮಾಡಿ ಸ್ವಲ್ಪ ಸಮಯ ತೆಗೆದುಕೊಂಡು ಜಾತಿಗಳ ಸರಿಯಾಗಿ ಪರಿಷ್ಕರಣೆ ಮಾಡಿದರೆ ಒಳ್ಳೆಯದು. ಯಥಾವತ್ತಾಗಿ ಆವಾಗ ನಿಜಕ್ಕೂ ಕರ್ನಾಟಕದಲ್ಲಿ ಯಾರು ಸಾಮಾಜಿಕವಾಗಿ ಹಿಂದುಳಿದಾರೋ, ಶೈಕ್ಷಣಿಕವಾಗಿ ಹಿಂದುಳಿದಾರೋ ಅಂಥವ್ರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಒಂದು ನಮಗೆ ಮಾಹಿತಿ ಇರಬೇಕು, ಸಾಮಾಜಿಕವಾಗಿ ವೀರಶೈವರು ಲಿಂಗಾಯತರು ಒಂದೇ. ನಮ್ಮ ಶಬ್ದವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸೋಷಿಯಲಿ ನಾವೆಲ್ಲ ಒಂದೇ. ಸಾಮಾಜಿಕವಾಗಿ ಕುಡುತೊಳ ವ್ಯವಹಾರ ಇರ್ಬೋದು, ಬೀಗತನ ಇರ್ಬೋದು, ನೆಂಟಸ್ತಿಕೆ ಇರ್ಬೋದು, ನಾವೆಲ್ಲ ಒಂದೇ. ಆದರೆ ತತ್ವ ಅಂತ ಬಂದಾಗ, ಸಿದ್ಧಾಂತಗಳು ಬಂದಾಗ ವೀರಶೈವ ತತ್ವ ಬೇರೆ, ಲಿಂಗಾಯತ ತತ್ವ ಬೇರೆ. ವೀರಶೈವ ತತ್ವೇ ಬೇರೆ, ಲಿಂಗಾಯತ ತತ್ವ ಬೇರೆ. ಇಲ್ಲಿ ಏನಾಗಿದೆ ಅಂತಂದರೆ ತತ್ವಕ್ಕಾಗಿ ಜಗಳ ನಡೀತಾ ಇದೆ, ಸಿದ್ಧಾಂತಕ್ಕಾಗಿ ಹೊಡೆದಾಟ ನಡೀತಾ ಇದೆ, ಸಾಮಾಜಿಕ ಏಕತೆಗಾಗಿ ಯಾರೂ ಮಾತಾಡ್ತಾ ಇಲ್ಲ. ಸಾಮಾಜಿಕವಾಗಿ ನಾವೆಲ್ಲ ಒಂದಾಗಿರ್ಬೇಕು ಅಂತ ಯಾರೂ ಮಾತಾಡ್ತಾ ಇಲ್ಲ. ತತ್ವಕ್ಕಾಗಿ ಸಿದ್ಧಾಂತಕ್ಕಾಗಿ ಹೊಡೆದಾಟ ಆಗೋದ್ರಿಂದ ಅದು ಸಮಾಜದ ಮೇಲೆ ಬಹಳಷ್ಟು ಗಂಭೀರವಾಗಿರುವಂಥ ಪರಿಣಾಮ ಬೀರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಲಿಂಗಾಯತ ಅಂತನ್ರಿ ಅಥವಾ ವೀರಶೈವನ್ರಿ, ಈ ಇಡೀ ಸಮುದಾಯದಲ್ಲಿ 80% ಇರೋದು ಪಂಚಮಸಾಲಿ ಜನಾಂಗ. 19 ಜಿಲ್ಲೆಯಲ್ಲಿ ಬಹುದೊಡ್ಡ ಪಂಚಮಸಾಲಿ ಸಮುದಾಯ ಇದೆ. ಯಾವತ್ತಿವರು ಸರ್ಕಾರದವರು ಸಮೀಕ್ಷೆಯನ್ನು ಮಾಡೋಕ್ಕೆ ಹೇಳ್ತಾ ಹೋದರು, ಆವಾಗ ನಾವು ಮಠದಲ್ಲಿ ಕೂತ್ಕೊಳ್ಳಿಲ್ಲ, ನಾವು ನಿರ್ಣಯ ಮಾಡಲಿಲ್ಲ, ಜನಗಳ ಹತ್ತಿರ ಹೋದ್ವಿ. ನಾವು 16 ಜಿಲ್ಲೆಗಳ ಪ್ರವಾಸ ಮಾಡಿದೆವು. ಪ್ರವಾಸ ಮಾಡಿ ಜನಗಳ ಅಭಿಪ್ರಾಯವನ್ನು ಸಮಾಲೋಚನೆ ಸಭೆ ಮಾಡಿದ್ವಿ. ಜಿಲ್ಲಾವಾರು, ತಾಲೂಕಾವಾರು, ಗ್ರಾಮಗಳಲ್ಲಿ ಹೋಗಿ ನಮ್ಮ ಸಂಘ ನಾವು ಎಲ್ಲರೂ ಕೂಡ್ಕೊಂಡು ಹೋಗಿ ಜನಗಳ ಅಭಿಪ್ರಾಯ ಸಂಗ್ರಹ ಮಾಡಿದ್ವಿ. ಪ್ರತಿಯೊಬ್ಬ ಭಕ್ತರ ಮನಸ್ಸಿನಲ್ಲಿ ಏನಿದೆ, ಜನಸಾಮಾನ್ಯ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆಗಳಿದ್ದಾವೆ, ಏನನ್ನು ಬರೆಸಬೇಕು ಅಂತಂದಾಗ ಎರಡು ಕಡೆಗೆ ಪಂಚಮಸಾಲಿ ನಮೂದೇ ಆಗಿದೆ. ಇದರಲ್ಲಿ 1561 ಪಟ್ಟಿಯಲ್ಲಿ ಒಂದು ಲಿಂಗಾಯತ ಪಂಚಮಸಾಲಿ, ಇನ್ನೊಂದು ವೀರಶೈವ ಪಂಚಮಸಾಲಿ. ಆವಾಗ ನಾವೆಲ್ಲ ಕೇಳಿದಾಗ ಆ ಎಲ್ಲವನ್ನ ತಂದು ತಾಳೆ ನೋಡಿ ಮೊನ್ನೆ 16 ತಾರೀಕು ನಮ್ಮ ಮಠದಲ್ಲಿ ಒಂದು ಸಭೆ ಆಯಿತು. ಸಭೆಯಲ್ಲಿ ಏನು ಒಮ್ಮತ ನಿರ್ಣಯ ಬಂತು ಅಂದರೆ, ಧರ್ಮದಲ್ಲಿ ನಾವು ಹಿಂದೂ, ಜಾತಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಬರ್ಸ್ಬೇಕು ಅಂತ ತೀರ್ಮಾನ ಆಯಿತು. ನಿನ್ನೆ ಬೆಂಗಳೂರು ನಡೆದಂಥ ಸಭೆಯಲ್ಲಿ ಅಲ್ಲಿ ಕೂಡ ಒಂದು ಒಮ್ಮತ ನಿರ್ಧಾರ ಬಂತು. ಧರ್ಮ ಹಿಂದೂ, ಜಾತಿ ಲಿಂಗಾಯತ ಪಂಚಮಸಾಲಿ ಮತ್ತು ಉಪಜಾತಿಗಳನ್ನು ಬರೆಸುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಒಂದು ಕೋಡ್ ಕೊಟ್ಟಿದ್ದಾರೆ ಲಿಂಗಾಯತ ಪಂಚಮಸಾಲಿಗೆ A0868. ಇದನ್ನು ವೀರಶೈವ ಮಹಾಸಭಾ ಸಂಪೂರ್ಣವಾಗಿ ಗೊಂದಲಮಯವಾಗಿದೆ. ಅವರು ಜಾತಿಯ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ, ಧರ್ಮದ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಧರ್ಮದಲ್ಲಿ ವೀರಶೈವ ಲಿಂಗಾಯತ ಬರ್ಸ್ರಿ ಅಂತ ಇದ್ದಾರೆ. ಆ ಧರ್ಮದ ಕಾಲಮಲ್ಲಿ ವೀರಶೈವನೂ ಇಲ್ಲ, ಲಿಂಗಾಯತ ಇಲ್ಲ. ಕೆಲವು ವೀರಶೈವ ಲಿಂಗಾಯತ ಧರ್ಮ ಅಂತ ಬರ್ಸಿ ಅಂತಂತಾರೆ, ಇನ್ನು ಕೆಲವರು ಲಿಂಗಾಯತ ಧರ್ಮ ಅಂತ ಬರ್ಸ್ತಾ ಅಂತಿದ್ದಾರೆ. ಅದರಲ್ಲಿ ಬರೆಯೋದೇ ಇಲ್ಲ. ಇದರಲ್ಲಿ ಎಲ್ಲವೂ ಡಿಜಿಟಲೈಸ್ ನಡೀತಾ ಇದೆ. ಇತ್ರೆ ಅಂದ ತಕ್ಷಣ ಇತ್ರೇನೇ ಬರ್ತತೆ, ಅಲ್ಲಿ ವೀರಶೈವ ಶಬ್ದ ಬರಂಗಿಲ್ಲ, ಲಿಂಗಾಯತ ಶಬ್ದ ಬರಂಗಿಲ್ಲ.
ಈಗ ಅಲ್ಲಿ ತಾವೊಂದು ಮಾತು ಹೇಳಿದ್ರಿ, ಲಿಂಗಾಯತ ತತ್ವನೇ ಬೇರೆ, ವೀರಶೈವ ವೀರಶೈವರ ತತ್ವ ಯಾವುದು?
ಇದಕ್ಕೆ ಕಡಿಮೆ ಅಂದ್ರೆ ಒಂದು ತಿಂಗಳು ನಮ್ಮ ಜೊತೆ ನೀವು ಕುತ್ಕೋಬೇಕು, ಈ ತತ್ವನ ತಿಳ್ಕೊಬೇಕಂತಂದ್ರೆ. ಇದು ಒಂದು ನಿಮಿಷದಲ್ಲಿ ಹೇಳುವಂಥದ್ದಲ್ಲ, ಇದು ರಾಕೆಟ್ ಸೈನ್ಸ್ ಅಲ್ಲ ಇದು.
ಈಗ ವೀರಶೈವರು ಹೇಳ್ತಾರೆ, ನಾವು ಪಂಚಪೀಠ, 3000 ವರ್ಷದ ಇತಿಹಾಸ.
ಹಾಂ, ಓಕೆ ಓಕೆ ಓಕೆ, ಭಾಳ ಒಳ್ಳೆ ಪ್ರಶ್ನೆ. 3000 ನೋಡಿ, ಖಂಡಿತ ಸಪ್ತಶೈವಗಳಲ್ಲಿ ವೀರಶೈವ ಒಂದು. ಮತ್ತು ವೀರಶೈವರು ನೀವೇನಂದ್ರೆ ಅವ್ರೇನು ಹೇಳ್ತಿದ್ರೆ, ಏನು ಹೇಳಿದ್ರು ಅವರು?
3000 ವರ್ಷದ ಇತಿಹಾಸ ಇದೆ.
3000.
ಎಸ್, ಹಾಂ. ಒಂದು ಕಡೆಗೆ ಅವ್ರೇನು ಹೇಳ್ತಾರೆ, ನಾವು ಹಿಂದೂ ಸತ್ಯ ಸನಾತನದ ಒಂದು ಭಾಗ ಅಂತ ಹೇಳ್ತಾರೆ, ಹೇಳ್ತಾರಿಲ್ಲ? ಹೇಳಿದಿಲ್ಲ. ಮತ್ತೆ ಹಿಂದೂ ಅಂತ ಅಲ್ಲಿ ಬಂದ ಮೇಲೆ ಮತ್ತೆ ವೀರಶೈವ ಲಿಂಗಾಯತ ಅಂತ ಬರ್ಸ್ ಅಂತ ಹೇಳ್ತಾರೆ.
ಅಲ್ಲಿ ಹಿಂದೂ ಪ್ರಶ್ನೆ ಬರಲ್ಲ.
ಯಾಕೆ ಮತ್ತೆ ಈಗ ಬಂದಿರೋದು ಅದೇ ಪ್ರಶ್ನೆ. ಈಗ ಹಿಂದೂ ಬೇಡ, ವೀರಶೈವ ಲಿಂಗಾಯತ ಬರ್ಸ್ ಅಂತ ಹೇಳ್ತಾ ಇದ್ದಾರೆ ಅವರು. ಜಾತಿಯಲ್ಲಿ ಅದನ್ನು ಹೇಳಿದ್ರೆ ಒಪ್ಕೋಬೋದು, ಆದರೆ ಧರ್ಮದಲ್ಲಿ ಹೇಳ್ತಾ ಇದ್ದಾರೆ. ಧರ್ಮದಲ್ಲಿ ಅಲ್ಲಿ ಏನೂ ಇಲ್ಲ. ಈಗ ನಾವು ಕರ್ನಾಟಕದಲ್ಲಿರುವಂಥ ಎಲ್ಲ ವೀರಶೈವರಾಗಲಿ ಲಿಂಗಾಯತರಂತ ಏನು ನಾವು ಅಂತೀವಿ, ಎಲ್ಲ ಒಳಪಂಗಡದವರು. ನಾವು ಯಾವ ಯಾವ ಧರ್ಮದ ಅಡಿಯಲ್ಲಿ ನಮಗೆ ಸೌಲಭ್ಯಗಳು ಸಿಗ್ತಾ ಇದ್ದಾವೆ ಇವಾಗ? ನಾವು ತೆಗೆದುಕೊಳ್ಳುವಂಥ ಶಿಕ್ಷಣ ಇರಲಿ, ರಾಜಕೀಯ ಗೌರವ ಆಧಾರಗಳಿರಲಿ, ರಾಜಕೀಯ ಸವಲತ್ತುಗಳು, ಸಾಮಾಜಿಕ ಸವಲತ್ತುಗಳು, ಶೈಕ್ಷಣಿಕ ಸವಲತ್ತುಗಳು, ಔದ್ಯೋಗಿಕ ಸವಲತ್ತುಗಳು, ರೈತಾಪಿ ಜನಗಳ ಸವಲತ್ತುಗಳೆಲ್ಲ ಯಾವುದರ ಅಡಿಯಲ್ಲಿ ತೋತಾ ಇದ್ದೀವಿ ನಾವು? ಹಿಂದುವಿನ ಅಡಿಯಲ್ಲಿ ತೋತಾ ಇದ್ದೀವಿ. ಆ ಅಡಿಯಲ್ಲಿ ತೊಗೊಂಡ ಮೇಲೆ ಮತ್ತೆ ನಾವು ಬೇರೆ ಬರ್ಸ್ಬೇಕು? ನೀವೆಲ್ಲ 2003ನೇ ಇಸ್ವಿಯಲ್ಲಿ ಅದು ರಿಜೆಕ್ಟ್ ಆಗಿದೆ. ವೀರಶೈವ ಲಿಂಗಾಯತ ಧರ್ಮ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ತಿರಸ್ಕಾರ ಆಗಿದೆ. ತಿರಸ್ಕಾರ ಆದಮೇಲೆ ಮತ್ತೆ ಯಾಕೆ ಜನಗಳನ್ನ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ? ಅಂದರೆ ವೀರಶೈವ ಮಹಾಸಭೆಯಲ್ಲಿ ಸರಿಯಾಗಿ ಗೊಂದಲ ಇದೆ. ಅವ್ರಿಗೆ ಅಲ್ಲಿ ಅಧ್ಯಯನಶೀಲರಿಲ್ಲ, ಅಲ್ಲಿ ರೈಟ್ ವ್ಯಕ್ತಿಗಳಿಲ್ಲ, ಸಮಾಜ ಕೂಡಿಸ್ಬೇಕನ್ನೋರಿಲ್ಲ, ತಮ್ಮ ರಾಜಕೀಯ ಬೇಳೆಯನ್ನು ಬೆಳೆಸ್ಕೋಬೇಕಂತಿದ್ದಾರೆ. ಅಲ್ಲಿ ನಾನು ಲೀಡರ್ ಆಗ್ಬೇಕು ಅಂತ ಹೊರಟಿದ್ದಾರೆ, ಸಮಾಜ ಲೀಡರ್ ಮಾಡಬೇಕು ಅಂತ ಯಾರಿಗೂ ಆಸಕ್ತಿ ಇಲ್ಲ ಅಲ್ಲಿ.
ಈಗ ಪಂಚಪೀಠದವ್ರು ಹೇಳ್ತಾರೆ, ಪಂಚಪೀಠದವ್ರು ಏನು ಹೇಳಿದ್ರು, ನಾವು ಪಂಚಪೀಠಗಳಿದೆ ನಮಗೆ, ಅವ್ರಿಗೆ ಪೀಠಗಳಿಲ್ಲ. ಯಾರಿಗೆ? ಈ ಉತ್ತರ ಕರ್ನಾಟಕದ ಲಿಂಗಾಯತರುಗಳಿಗೆ. ಕುಂಬಾರ ಇರ್ಬೋದು, ಆಚಾರ ಲಿಂಗಾಯತರು ಇರ್ಬೋದು, ಕುಂಬಾರರು ಇರ್ಬೋದು, ಮಡಿವಾಳರು ಇರ್ಬೋದು, ಇವರೆಲ್ಲರೂ ಲಿಂಗ ಧಾರಣೆ ಆದವರು. ನಮ್ಮದು ಇತಿಹಾಸ ಇರ್ತಕ್ಕಂಥ ಪಂಚಪೀಠಗಳು.
ಹೌದು, ಇತಿಹಾಸ. ಮತ್ತ್ಯಾಕೆ ನೀವು ಹೊಲೇರ, ಮತ್ತ್ಯಾಕೆ ನೀವು ಬೇಡ ಜಂಗಮ ಸರ್ಟಿಫಿಕೇಟ್ ತೊಳಕ್ಕೆ ಹೋದ್ರಿ ನೀವು? ಇತಿಹಾಸ ಇರೋರು 2003ರಲ್ಲಿ ಯಾಕೆ ನಾವು SCಗಳನ್ನ ನಮಗೆ ಮಾನ್ಯತೆ ಕೊಡಿ ಅಂತ ಕೇಳಕ್ಕೆ ಹೋದ್ರಿ ನೀವು? ಅಂದರೆ ಅಂಬೇಡ್ಕರ್ ಸಂವಿಧಾನ ಏನು ಹೇಳ್ತದೆ, ಸಾಮಾಜಿಕವಾಗಿ ನ್ಯಾಯ ಕೊಡಬೇಕು, ದಲಿತರು ಉದ್ಧಾರ ಮಾಡ್ಬೇಕಂತೈತೆ. ದಲಿತರ ಸವಲತ್ತನ್ನು ಕಸ್ಕೊಳಕ್ಕೆ ಹೊಟ್ರಲ್ಲ ನೀವು. 5 ಜನ ಜಗದ್ಗುರು ವಾಜಪೇಯಿ ಹತ್ರ ಪತ್ರ ಕೊಟ್ಟಿದ್ದಾರೆ. 5 ಜನ ಜಗದ್ಗುರು ನಾವು ಶೂದ್ರ ವರ್ಗದಲ್ಲಿ ಸೇರಿದ್ದೇವೆ, ನಮಗೆ SCಗಳು, ನಮಗೆ ಬೇಡ ಜಂಗಮ ಸರ್ಟಿಫಿಕೇಟ್ ಕೊಡ್ರಿ ಅಂತಂದು ಹೇಳಿದಾರೆ ಅವರು.
ಹಂಗೆ ಪಂಚಪೀಠದವರು 5 ಜನ ನಾವು ಬೇಡ ಜಂಗಮರು ಅಂತೇಳಿ ಪತ್ರವನ್ನು ಕೊಟ್ಟಿದ್ದಾರೆ.
ಯಾರು 5 ಜನ?
ಪಂಚಪೀಠ ಅಂದರೆ ಇವರು ಕೇದಾರ, ಶ್ರೀಶೈಲ, ಉಜ್ಜಯಿನಿ, ಬಾಳವನ್ನೂರು ಮಠ ಈ ಪೀಠಾಧಿಪತಿಗಳು ಹೇಳಿದ್ದಾರೆ ಅಂತ.
ಹೌದು, ಮತ್ತು ಬೇಡ ಜಂಗಮ್ ನೀವು ಹೆಂಗೆ ಆಗ್ತೀರಿ? ಮತ್ತು ಅವ್ರು ಬಹಿರಂಗವಾಗಿ ಬೇಡ ಜಂಗಮ ಹೋರಾಟ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಬೇಡ ಜಂಗಮದ ಹೋರಾಟ ಏನಿದೆ, ನಾವು SC certificate ಇದೆ ಅಂತ ಹೇಳ್ತಾರೆ, SC ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಬೇಡ ಜಂಗಮ ಅಂತ ಹೇಳ್ಕೊಂಡು ಒಬ್ಬರು ಮಹಾರಾಷ್ಟ್ರದಲ್ಲಿ MP ಆದರು. ಈಗ ಅವರು ಕೇಸ್ ಇದೆ ಅವ್ರಿಗೆ, ಅದನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಎನಿ ಟೈಮ್ ಅವ್ರು ನಾಳೆ ಜೈಲಲ್ಲಿ ಅರೆಸ್ಟ್ ಆಗ್ಬೋದು ಆ ಸ್ವಾಮಿಗಳು.
ಈಗ ಹಳೆ ಮೈಸೂರು ವಿಭಾಗ ಮತ್ತು ಕೊಡಗು ವಿಭಾಗದಲ್ಲಿ ಕೆಲವು ಮಠಾಧಿಪತಿಗಳಿದ್ದಾರೆ. ಹಳೆ
ಹೆಂಗೆ ಡಾಕ್ಟರ್ ಅಂತ ಸರ್ಟಿಫಿಕೇಟ್ ಹಾಕೋತೀರಿ ನೀವು? ಡಾಕ್ಟ್ರ ಓದೇ ಇಲ್ಲ, ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ, ನಾನು ಡಾಕ್ಟರ್ ಅಂತ ಬೋರ್ಡ್ ಹಾಕೋಕ್ಕಾಗತ್ತಾ? ನೀವು ಮೆಡಿಕಲ್ ಡಾಕ್ಟ್ರಾಗಿ ಪದವಿ ಪಡ್ಕೊಳ್ಳಿ, ಆಮೇಲೆ ಹಾಕ್ಕೊಳ್ಳಿಲ್ಲ, ಯಾರು ಬೇಡ ಅಂತಾರೆ? Am I right? ನೀವು DC ಆಗಲ್ದೇನೆ ಫೇಕ್ DC ಆದಂಗೆ ಅದು.
ಅಲ್ಲ, ಅವ್ನು ಡಾಕ್ಟ್ರೇಟ್ ಪದವಿ ಪಡಿಬೇಕಾದ್ರೆ ಒಂದೊಂದು PhD ಮಾಡಬೇಕು. ಅದಕ್ಕಿಂತ ಸಂಬಂಧಪಟ್ಟ ಇಲಾಖೆಯಿಂದ ಅವನಿಗೆ ಗೌರವ ಕೊಟ್ಟು ಗೌರವ ಡಾಕ್ಟರೇಟ್ ಪದವಿ ಕೊಡುತ್ತೆ.
ಹಾಗೆ ಧರ್ಮದ ಮಾನ್ಯತೆ ಕೊಡೋರು ಯಾರು? ಅವ್ರು ಕೊಡಬೇಕಲ್ಲ. ಧರ್ಮದ ಮಾನ್ಯತೆ ಸಿಕ್ಕಿಲ್ಲ, ನೀವು ಧರ್ಮ ಅಂತ ಬರ್ಸ್ರೆ ಅದು ಯಾವುದಕ್ಕೂ ಉಪಯೋಗ ಆಗುತ್ತೆ?
ಹಾಗಾದರೆ ನೀವು ಹೇಳೋ ಲೆಕ್ಕಾಚಾರದಲ್ಲಿ ಇದು ಮಾನ್ಯತೆ ಸಿಕ್ಕಿಲ್ಲ ಲಿಂಗಾಯತ ಮತ್ತು ವೀರಶೈವ.
ಯಾವುದಕ್ಕೂ ಸಿಕ್ಕಿಲ್ಲ ರೀ. ವೀರಶೈವ ಲಿಂಗಾಯತ ತಿರಸ್ಕಾರವಾಗಿದೆ ಧರ್ಮದ ಮಾನ್ಯತೆ. ಲಿಂಗಾಯತದ ಧರ್ಮದ ಮಾನ್ಯತೆ ಏನು ಸಿದ್ದರಾಮಯ್ಯ ಕಳಿಸಿದ್ರು ಅದು ವಾಪಸ್ ಬಂದಿದೆ. ಏನಂತ ಹೇಳಿದ್ದಾರೆ ಅಂತಂದರೆ, ಲಿಂಗಾಯತ ಧರ್ಮದ ಮಾನ್ಯತೆ ಕೊಡಲು ಕಷ್ಟ ಸಾಧ್ಯ ಅಂತ ಹೇಳಿದ್ದಾರೆ. ಅದನ್ನು ತಿರಸ್ಕಾರ ಮಾಡಿಲ್ಲ, ಪುರಸ್ಕಾರ ಮಾಡಿಲ್ಲ.
ಸುಮ್ಮನೆ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಆಗ್ತಾ ಇದೆ.
ಹಾಂ, ನಾವು ಗೊಂದಲ ಇಲ್ಲ. ಯಾರು ಗೊಂದಲ ಇದ್ದಾರೋ ಅವರು ಗೊಂದಲವನ್ನು ಸೃಷ್ಟಿಸುತ್ತಿದ್ದಾರೆ. ಯಾರು ಸ್ಪಷ್ಟವಾಗಿದ್ದಾರೋ ಸ್ಪಷ್ಟ ಸಂದೇಶವನ್ನು ನಾವು ನೀಡ್ತಾ ಇದ್ದೀವಿ.
ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗಲ್ಲ.
ನಮ್ಮ ಯಾವ ಭಕ್ತರಿಗೂ ತೊಂದರೆ ಆಗಿಲ್ಲ. ಯಾಕೆ ನಾವು ನಾಳೆಯಿಂದ ಮತ್ತೆ ಜನಗ ಜಾಗೃತಿ ಮಾಡ್ತಾ ಇದ್ದೀವಿ. ಏನು ಬರ್ಸ್ಬೇಕು ಅಂತ ಭಾಳ ಸ್ಪಷ್ಟವಾಗಿ ಸಾಮಾಜಿಕ ಜಾಲತಾಣದ ಮೂಲಕ, ಮಾಧ್ಯಮದ ಮೂಲಕ ನಾವೇ ಹೋಗಿ ಜನಗಳಿಗೆ ಅರಿವನ್ನು ಮೂಡಿಸೋ ಕಾರ್ಯವನ್ನು ಮಾಡ್ತಾ ಇದ್ದೇವೆ.
ಈಗ ತಾತ್ಕಾಲಿಕವಾಗಿ ನೀವು ಹೇಳ್ತಾ ಇದ್ದೀರ ಯಾರಿಗೂ ಧರ್ಮದವ್ರಿಗೆ ಯಾರಿಗೂ ಏನೂ ಆಗಲ್ಲ ಅಂತ. ಮುಂದಿನ ಭವಿಷ್ಯ, ಮಕ್ಕಳ ಭವಿಷ್ಯ ಹೇಗಿರುತ್ತೆ?
ಅದಕ್ಕಾಗಿ ನಮ್ಮ ಸಮುದಾಯದ ಕೇಂದ್ರದ OBC ಮೀಸಲಾತಿ ಸಿಗಬೇಕು. ನಮ್ಮ ಮಕ್ಕಳು IAS ಆಗಬೇಕು, IPS officer ಆಗಬೇಕು, IFS ಆಗಬೇಕಾದ್ರೆ ಕೇಂದ್ರ OBC ಮೀಸಲಾತಿ ಸಿಗಬೇಕು. ಅದಕ್ಕಾಗಿ ರಾಜ್ಯದಲ್ಲಿ ಯಾರು OBCಲಿದ್ದಾರೋ ಕೇಂದ್ರದಲ್ಲಿ ನ್ಯಾಚುರಲ್ ಸಿಗಬೇಕು. ಈಗ ನಾವು ರಾಜ್ಯದಲ್ಲಿ ಎಲ್ಲ ವೀರಶೈವ ಲಿಂಗಾಯತರು ಇದ್ದೀವಿ. ನಾವು ಕೇಂದ್ರ ಸಿಗಬೇಕಾಗಿರುವಂಥದ್ದು, ಅದಕ್ಕೆ ಬೇಕಾಗಿರುವಂಥ ದಾಖಲಾತಿ ಒದಗಿಸ್ಬೇಕು.
ಇಲ್ಲಿ ಸ್ವಾಮೀಜಿಗಳು ಬಂದು ಈ
ಅವರು ಚಕಾರ ಎತ್ತಾ ಇಲ್ಲ.
ಹಾಗೇನಿಲ್ಲ, ಈ ಭಾಗದ ಸ್ವಾಮೀಜಿಯವರು ಎಲ್ಲರೂ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಅವರು ಬಸವ ತತ್ವವನ್ನು ಅನುಚಾರ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಗೊಂದಲ ಕ್ರಿಯೇಟ್ ಮಾಡ್ತಾ ಇಲ್ಲ. ಈ ಭಾಗದ ಸ್ವಾಮಿಗಳು ಏನಿದ್ದಾರೆ, ಎಂಟೈರ್ ದಕ್ಷಿಣ ಭಾಗದ ಸ್ವಾಮಿಗಳು ಅದ್ಭುತವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬಸವಣ್ಣನ ತತ್ವವನ್ನು ನಿಜವಾಗಿ ಅಳವಡಿಸ್ಕೊಂಡಿದ್ದಾರೆ. ಈ ಎಲ್ಲ ಸ್ವಾಮಿಗಳ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ.
ಸ್ವಾಮೀಜಿ, ಈಗಾಗಲೇ ನೀವು ಹೇಳಿದ್ರಿ
ಮತ್ತು ವಿಷ್ಣುವರ್ಧನ್ ಜನ್ಮದಿನ ಇವತ್ತು. ಮೊಟ್ಟ ಮೊದಲನೇದಾಗಿ ಇವತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಜನ್ಮದಿನ. ಅವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಅವರ ಮಾಡಿರುವಂತಹ ಕನ್ನಡ ಚಿತ್ರರಂಗದ ಕೊಡುಗೆ ಅಪಾರವಾಗಿರುವಂಥ ಗೌರವವನ್ನು ಸರ್ಕಾರ ಸಲ್ಲಿಸಿದೆ. ಅದಕ್ಕೆ ಧನ್ಯವಾದವನ್ನು ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅವರು ಬರ್ತಾರೆ
ಒಂದು ನಿಮಿಷ ಬಂದ್ಬಿಡಿ.
ನೋಡಿ, ನಾವು ಅವ್ರ ಬಗ್ಗೆ ಹೇಳೋದಿಲ್ಲ, ನಮ್ಮ ಜವಾಬ್ದಾರಿ ನಾವು ಮಾಡ್ತಾ ಇದ್ದೀವಿ. ಯಾರು ಹೆಂಗಾದ್ರೂ ಅವ್ರ ವೈಯಕ್ತಿಕತೆ, ನಮಗೇನು, ನಾವೇನೂ ಆಗಬೇಕಾಗಿಲ್ಲ, ಎಲ್ಲವೂ ಆಗಿದ್ದಾಗಿದೆ. ನಾವಿರುವುದೇ ಸಮಾಜಕ್ಕಾಗಿ. ನಮ್ಮ ಭಾಗದಲ್ಲಿ ನೀವು ಬನ್ನಿ, ಅಲ್ಲಿ ನಡೆಯುವಂಥ ಸಾಮಾಜಿಕ ಕಾರ್ಯಗಳನ್ನ ನೋಡಿ. ಈ ಜಾತಿ ಗಣತಿಯ ವಿಚಾರದಲ್ಲಿ ಧರ್ಮದಲ್ಲಿ ನೀವು ಹಿಂದೂ ಅಂತ ಬರೆಸಿ, ಆ ಜಾತಿ ಲಿಸ್ಟನ್ನು ನೋಡ್ಕೊಳ್ಳಿ, ನೀವೆಲ್ಲ ಸಮಾಲೋಚನೆಯನ್ನು ಮಾಡಿ ಆ ಭಾಗದ ಮಠಾಧೀಶ ಜೊತೆಗೆ, ಸಮಾಜ ಹಿರಿಯರ ಜೊತೆಗೆ, ಹೀಗೆ ನಾವು ಹೇಗೆ ಮನೆ ಮನೆಗೆ ಹೋತೀವಿ, ಜನಗಳ ಜೊತೆಗೆ ಡಿಸ್ಕಷನ್ ಮಾಡಿ ಏನೋ ಒಂದು ಬಂತಲ್ಲ, ನಾವು ನಿರ್ಧಾರ ತೆಗೆದುಕೊಂಡು ನಮ್ಗೆ ಈಜಿ ಆಯಿತು. ಇವತ್ತು ನಾವು ಭಾಳ ಗಟ್ಟಿಯಾಗಿ ಹೇಳ್ತೀವಿ, ಅದನ್ನು ಮಾಡಬೇಕು. ಇದು ಏಕಪಕ್ಷೀಯ ನಿರ್ಧಾರ ಆಗಬಾರ್ದು. ನೋಡಿ, ನಾವು ಅವ್ರ ಬಗ್ಗೆ ಹೇಳೋದಿಲ್ಲ, ನಮ್ಮ ಜವಾಬ್ದಾರಿ ನಾವು ಮಾಡ್ತಾ ಇದ್ದೀವಿ. ಯಾರು ಹೆಂಗಾದ್ರೂ ಅವ್ರ ವೈಯಕ್ತಿಕತೆ, ನಮಗೇನು, ನಾವೇನೂ ಆಗಬೇಕಾಗಿಲ್ಲ, ಎಲ್ಲವೂ ಆಗಿದ್ದಾಗಿದೆ. ನಾವಿರುವುದೇ ಸಮಾಜಕ್ಕಾಗಿ. ನಮ್ಮ ಭಾಗದಲ್ಲಿ ನೀವು ಬನ್ನಿ, ಅಲ್ಲಿ ನಡೆಯುವಂಥ ಸಾಮಾಜಿಕ ಕಾರ್ಯಗಳನ್ನ ನೋಡಿ.